ನಮಸ್ತೆ ಡಾಕ್ಟರ್.
ನಮಸ್ತೆ.
ಇವತ್ತು ನಮಗೆ ಮೈಗ್ರೇನ್ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡಿ.
ಓಕೆ, ಈ ಮೈಗ್ರೇನ್ ಅನ್ನ ನಾವು ಆಯುರ್ವೇದದಲ್ಲಿ ಸೂರ್ಯಾವರ್ತ ಅಂತ ಕರಿತೇವೆ. ಯಾಕೆ ಹಾಗೆ ಕರಿತೀವಿ ಅಂದ್ರೆ, ಸನ್ ಹೇಗೆ ರೈಸ್ ಆಗಿ ಮೇಲ್ಗಡೆ ಹೋಗ್ತಾ ಹೋಗ್ತಾನೋ ಹಾಗೆ ತಲೆನೋವು ಕೂಡ ಸಿವಿಯಾರಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಗೇನೆ ಸನ್ ಸೆಟ್ ಆಗ್ತಾ ಬಂದಂಗೆ ತಲೆನೋವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನ ಸೂರ್ಯಾವರ್ತ ಅಂತ ಕರಿತೇವೆ. ಈ ಮೈಗ್ರೇನ್ ಸಮಸ್ಯೆಯಲ್ಲಿ ನಾವು ಆ, ಬರೀ ಒಂದು ಅರ್ಧ ಭಾಗದ ತಲೆನೋವು, ಅಂದ್ರೆ ರೈಟ್ ಸೈಡ್ ಅಷ್ಟೇ ತಲೆನೋವು ಬರುತ್ತೆ, ಇಲ್ಲ ಲೆಫ್ಟ್ ಸೈಡ್ ತಲೆನೋವು ಬರುತ್ತೆ ಅಂತಾನು ಹೇಳ್ತಾರೆ. ಅದಷ್ಟೇ ಅಲ್ಲದೆ ಅನೇಕ ಜನರಿಗೆ ಪೂರ್ತಿ ಭಾಗದ ತಲೆನೂ ಕೂಡ ನೋವು ಬರೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗೇನೆ ವಾಮಿಟಿಂಗ್ ಮಾಡಿದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಆಗುವಂಥದ್ದಾಗಿರ್ಬೋದು, ಹಾಗೆ ವಾಂತಿ ಬಂದಂಗೆ ಆಗ್ತಿದೆ ಅನ್ನೋ ಸಿಂಪ್ಟಮ್ಸ್, ಅಂದ್ರೆ ನಾಸಿಯಾ ಅಂತ ಕರಿತೇವೆ, ಆ ಲಕ್ಷಣಗಳನ್ನ ನಾವು ನೋಡ್ತೇವೆ. ಅದಷ್ಟೇ ಅಲ್ಲದೆ ಅನೇಕ ಜನರಿಗೆ ನಾವು ಈ ಮಾರ್ಕೆಟ್ ಪ್ಲೇಸ್ಗಳಲ್ಲಿ ಹೋದಾಗ, ಅಂದ್ರೆ ತುಂಬಾ ಕ್ರೌಡೆಡ್ ಪ್ಲೇಸ್ಗಳಲ್ಲಿ ಹೋದಾಗ ತುಂಬಾ ಕಿರಿಕಿರಿ ಉಂಟು ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಅದಷ್ಟೇ ಅಲ್ಲದೆ ತುಂಬಾ ಹೊತ್ತು ಬಿಸಿಲಿಗೆ ಎಕ್ಸ್ಪೋಜರ್ ಆಗ್ಬಿಟ್ರೆ, ಹಾಗೇನೆ ಹಶುವಾಗಿದೆ ಅಂದ್ರೂ ಊಟ ಮಾಡ್ತಿಲ್ಲ ಅಂದಾಗ, ಹಾಗೇನೆ ತುಂಬಾ ಆಲ್ಕೋಹಾಲ್ ಕನ್ಸಂಪ್ಷನ್ ಆಗಿರ್ಬೋದು, ಸ್ಮೋಕಿಂಗ್ ಹ್ಯಾಬಿಟ್ಸ್ಗಳಾಗಿರ್ಬೋದು, ಇವು ಎಲ್ಲವೂ ಕಂಡೀಷನ್ಗಳಲ್ಲಿ ನಾವು ಈ ಮೈಗ್ರೇನ್ ಅನ್ನ ನೋಡ್ತಾ ಹೋಗ್ತೇವೆ.
ಓಕೆ ಡಾಕ್ಟರ್, ಹಾಗಿದ್ರೆ ಮೈಗ್ರೇನ್ ಅನ್ನ ನಾವು ಆಹಾರ ಪದ್ಧತಿ ಮತ್ತೆ ಜೀವನ ಶೈಲಿಯಿಂದ ಸರಿ ಮಾಡ್ಕೋಬಹುದಾ?
ಓಕೆ, ಈ ಮೈಗ್ರೇನ್ ಸಮಸ್ಯೆಯನ್ನ ನಾವು ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯನ್ನ ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡು ಬಂದ್ರೆ ಆದಷ್ಟು ಇದನ್ನ ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬಹುದು. ಪಿತ್ತ ದೋಷದಿಂದ ಈ ಸಮಸ್ಯೆ ಶುರುವಾಗ್ತಾ ಹೋಗುತ್ತೆ. ಹಾಗಿದ್ರೆ ಆಹಾರಗಳಲ್ಲಿ ನಾವು ಅತಿಯಾಗಿ ಮಸಾಲೆಯುಕ್ತ ಆಹಾರ ತಗೊಳ್ಳೋದು, ಹಾಗೇನೆ ಹೇಳ್ದೆ ಸ್ಮೋಕಿಂಗ್ ಆಗಿರ್ಬಹುದು, ಆಲ್ಕೋಹಾಲ್ ಆಗಿರಬಹುದು, ಹಾಗೇನೆ ಯಾರಿಗಾದ್ರೂ ತುಂಬಾ ಅಸೂಯೆ, ಜಲಸ್ ಯಾರಿಗಿರುತ್ತೆ, ಹಾಗೆ ಆಂಗರ್ನೆಸ್, ಚಿಕ್ಕ ಪುಟ್ಟ ವಿಷಯಗಳಿಗೂ ಯಾರು ಕೋಪ ಮಾಡ್ಕೊಳ್ತಿರ್ತಾರೆ ಅವರಲ್ಲೂ ಕೂಡ ಈ ಸಮಸ್ಯೆನ ನಾವು ಹೆಚ್ಚಾಗಿ ಕಾಣ್ತಾ ಇರ್ತೇವೆ. ಹಾಗಾಗ್ಬಿಟ್ಟು ಈ ಪಿತ್ತ ದೋಷ ಕೆಡದೆ ಇರೋ ತರ ಆಹಾರಗಳಲ್ಲಿ ಆದಷ್ಟು ಸಾತ್ವಿಕ ಆಹಾರಗಳನ್ನ ಕನ್ಸ್ಯೂಮ್ ಮಾಡೋದಾಗಿರ್ಬಹುದು. ಇದರ ಜೊತೆಗೆ ಆ ಅನುಲೋಮ ವಿಲೋಮ ಮಾಡೋದು, ಅಂದ್ರೆ ನೀವು ಕುಂಭಕವನ್ನ ಮಾಡೋ ಹಾಗಿಲ್ಲ, ಬ್ರೀತ್ನ ತುಂಬಾ ಹೊತ್ತು ವಿತ್ಹೋಲ್ಡ್ ಮಾಡೋದಕ್ಕಿಂತ ಡೀಪ್ ಆಗಿ ಇನ್ಹೇಲ್ ಮಾಡೋದು, ಎಕ್ಸ್ಹೇಲ್ ಮಾಡೋದು, ಈ ಒಂದು ಟಿಪ್ಪು ಕೂಡ ನಿಮ್ಗೆ ಮೈಗ್ರೇನ್ ವಿಷಯದಲ್ಲಿ ಸಹಾಯ ಮಾಡುತ್ತೆ. ಅದಷ್ಟೇ ಅಲ್ಲದೆ ರಿಪೀಟೆಡ್ ಆಗಿ ಫರ್ಮೆಂಟೆಡ್ ಆಹಾರಗಳನ್ನ ತಿನ್ನೋದು, ಪ್ಯಾಕ್ಡ್ ಫುಡ್ಗಳನ್ನ ತಿಂತಾ ಹೋಗೋದು ಕೂಡ ಈ ಮೈಗ್ರೇನ್ ಅನ್ನ ವರ್ಸ್ಟ್ ಮಾಡುತ್ತೆ. ಹಾಗಾಗಿ ಮೈಗ್ರೇನ್ ಅಂತಹ ಸಮಸ್ಯೆಗಳಲ್ಲಿ ನೀವು ನಿಮ್ಮ ಗಟ್ ಹೆಲ್ತ್ ಅನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಅಂದ್ರೆ ಸರಿಯಾದ ಟೈಮ್ಗೆ ಆಹಾರ ಇಂಟೇಕ್ ಮಾಡೋದಾಗಿರಬಹುದು, ಹಾಗೇನೆ ಪ್ರಾಪರ್ ಆಗಿ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡೋದು, ನೀವು ಇದನ್ನ ಅಂಡರ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬಹುದು.
ಓಕೆ ಡಾಕ್ಟರ್, ಹಾಗಿದ್ರೆ ಯಾವ್ದಾದ್ರು ಮನೆ ಮದ್ದಿಂದ ನಾವು ಇದನ್ನ ಮೇಂಟೈನ್ ಮಾಡ್ಕೋಬಹುದಾ?
ಓಕೆ, ತುಂಬಾ ಸಿಂಪಲ್ ಆಗಿ ನಾವು ಮನೆಯಲ್ಲೇನೆ ಅಂಡರ್ ಕಂಟ್ರೋಲ್ ಇಟ್ಕೊಳ್ಬಹುದು ಅಂತ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಆ ಧನಿಯಾ ಪುಡಿ ಏನ್ ಬರುತ್ತೆ ಅಥವಾ ಕೊತ್ತಂಬರಿ ಕಾಳು ಬೀಜ ಅಂತ ಏನ್ ಕರಿತೀವಿ, ಅದನ್ನ ನೀವು ಒಂದು ಸ್ಪೂನ್ ಅಷ್ಟು ತೆಗೆದುಕೊಂಡು ಒಂದು ಇನ್ನೂರು ಎಮ್ ಎಲ್ ವಾಟರಿಗೆ ಹಾಕಿ ರಾತ್ರಿ ಇಡೀ ಸೋಕ್ ಮಾಡಿ ಬಿಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ಸ್ಕ್ವೀಸ್ ಮಾಡಿ ಎಂಟಿ ಸ್ಟಮಕ್ ಅಲ್ಲಿ ಅದನ್ನ ಕುಡಿತಾ ಬಂದ್ರೆ ಈ ಮೈಗ್ರೇನ್ ಅಂತಹ ಸಮಸ್ಯೆ ಆದಷ್ಟು ಅಂಡರ್ ಕಂಟ್ರೋಲ್ ಇರುತ್ತೆ. ಇದಷ್ಟೇ ಅಲ್ಲದೆ ಪೂರ್ತಿ ದಿನ ನೀವು ಆಹಾರ ಪದ್ಧತಿ ಏನ್ ತಗೊಳ್ತಿರ್ತೀರಾ, ರಿಪೀಟ್ ರಿಪೀಟ್ ಟೀ ಕಾಫಿ ತರದ್ ಏನಾರು ತಗೊಳ್ತಿದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡ್ಬೇಕು.
ಓಕೆ ಡಾಕ್ಟರ್, ಹಾಗಿದ್ರೆ ನಿಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಇದಕ್ಕೆ ಚಿಕಿತ್ಸೆ ಇದೆಯಾ?
ಓಕೆ, ಖಂಡಿತವಾಗಿಯೂ ಮೈಗ್ರೇನಿಗೆ ತುಂಬಾ ಒಳ್ಳೆ ರಿಸಲ್ಟ್ ನಮಗೆ ಆಯುರ್ವೇದ ಚಿಕಿತ್ಸೆಯಲ್ಲಿ ಕಾಣ್ಕೊಳ್ಬಹುದು. ಇದರಲ್ಲಿ ಬರುತ್ತೆ ಅಂದ್ರೆ ಇಂಟರ್ನಲ್ ಮೆಡಿಸಿನ್ಸ್ ಆಗಿರಬಹುದು, ನಸ್ಯ ಅಂತ ಮಾಡೋದಾಗಿರ್ಬಹುದು, ಶಿರೋಲೇಪ ಇದೆ, ಶಿರೋಧಾರ ಇದೆ, ಹೀಗೆ ಅನೇಕ ಟ್ರೀಟ್ಮೆಂಟ್ಗಳ ಮೂಲಕ ನಾವು ಆಯುರ್ವೇದದಲ್ಲಿ ಮೈಗ್ರೇನ್ ಅನ್ನು ಟ್ರೀಟ್ ಮಾಡ್ತೇವೆ.
Okay, thank you doctor. Migraine ಬಗ್ಗೆ ನಮಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಧನ್ಯವಾದ.
ಓಕೆ, ಇವತ್ತು ಮೈಗ್ರೇನ್ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಂಡ್ವಿ. ಯಾರಾದ್ರೂ ಮೈಗ್ರೇನ್ ಸಮಸ್ಯೆಯಿಂದ ಸಫರ್ ಮಾಡ್ತಾ ಇದ್ರೆ ಒಮ್ಮೆ ಯೋಗವನ ಬೆಟ್ಟಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿ. ಧನ್ಯವಾದಗಳು.